Thiruchitrambalam, Guruve Sharanam. ಗುರುಗಳೇ, ನನ್ನ ಪ್ರಶ್ನೆ, ಒಂದು ಮಹಿಳೆ ಗರ್ಭಿಣಿ ಆದಮೇಲೆ ಆ ಮಗು ಯಾವಾಗ ಭೂಮಿಗೆ ಬರಬೇಕು ಅನ್ನೋದು ಬ್ರಹ್ಮಾಂಡದಿಂದ ನಿರ್ಧಾರ ಆಗಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಆ ಹೆಣ್ಣು ಮಗಳಿಗೆ ಹೆರಿಗೆ ನೋವು ಪ್ರಾರಂಭ ಆಗುವ ಮುಂಚೆನೆ ಈಗಿನ ಕೆಲವು ಪೇರೆಂಟ್ಸು ಜ್ಯೋತಿಷಿಗಳ ಹತ್ರ ಹೋಗಿ ಸಮಯವನ್ನು ಮತ್ತೆ ದಿನಾಂಕವನ್ನು ಕೇಳ್ಕೊಂಡು ಬಂದು ಆ ಟೈಮ್ಗೆನೆ ಅವರು ಸಿಸರಿನ್ ಮಾಡಿಸ್ತಾರೆ. ಸೊ ಆ ಮಗುವಿನ ಭವಿಷ್ಯ ಆವಾಗ ಯಾವುದ್ರ ಮೇಲೆ ನಿಂತಿರುತ್ತೆ?
Thiruchitrambalam, Guruve Sharanam. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನಿಮ್ಮ ಪ್ರಶ್ನೆಯಲ್ಲೇ ಉಂಟು. ಬ್ರಹ್ಮಾಂಡದಲ್ಲಿ ಯಾವ ಜೀವರಾಶಿಗಳು ಹೇಗೆ ಬರಬೇಕು, ಯಾವ ರೀತಿ ಬರಬೇಕು, ಯಾವ ರೀತಿ ಹುಟ್ಟಬೇಕು, ಅದೇ ರೀತಿ ಹುಟ್ಟೋದು. ಅಮ್ಮನ ಯೋನಿಯಿಂದಲೇ ಬರಬೇಕು ಅಂದರೆ ಅಮ್ಮನ ಯೋನಿಯಿಂದಲೇ ಬರೋದು. ಅಮ್ಮನ ಹೊಟ್ಟೆಯನ್ನು ಸಿಗದು ಬರಬೇಕು ಅಂತ ಇದ್ದರೆ ಹೊಟ್ಟೆ ಸಿಗದಿಕೊಂಡೇ ಬರೋದು. ಇನ್ನು ಮುಹೂರ್ತವನ್ನು ಕೇಳಿ ಹುಟ್ಟಬೇಕು ಅಂದರೆ ಅದೇ ರೀತಿಯಲ್ಲಿ ಅದು ಹುಟ್ಟಬೇಕು ಅಂತ ಉಂಟು, ಅದೇ ರೀತಿಯಲ್ಲಿ ಹುಟ್ಟುದು. ಇದೆಲ್ಲ ನಾವು ತಿಳಿದುಕೊಳ್ಳೋದು ಮಾತ್ರ. ಇದೆಲ್ಲ ಅವನ ಇಚ್ಛೆ, ಯಾರ್ಯಾರು ಹೇಗೆ ಹೇಗೆ ಬರಬೇಕು, ಏನೇನಾಗಬೇಕು, ಎಲ್ಲ ವಿಷಯಗಳು ಅದೆಲ್ಲ ಬರುವಾಗಲೇ ಪಡ್ಕೊಂಡು ಬಂದದ್ದು. ನೀನು ಬರುವಾಗಲೇ ನಿನ್ನ ಅಮ್ಮನ ಹೊಟ್ಟೆಯನ್ನು ಸೀಳಿಕೊಂಡು ಬಾ, ನೀನು ಪ್ರಕೃತಿ ದತ್ತವಾಗಿ ಭೂಮಿಗೆ ಬಾ ಅಂದರೆ ನಾರ್ಮಲ್ ಡೆಲಿವರಿ, ಇನ್ನೊಂದು ಸಿಸೇರಿಯನ್ ಡೆಲಿವರಿ, ಇನ್ನೊಂದು ಗಂಡು ಹೆಣ್ಣು ಸಂಪರ್ಕ ಇಲ್ಲದೆ, ಗಂಡು ಹೆಣ್ಣಿನ ಮಿಲನ ಕ್ರಿಯೆ ಇಲ್ಲದೆ ಗಂಡಿನ ವೀರ್ಯವನ್ನು ತೆಗೆದು ಹೆಣ್ಣಿನ ಗರ್ಭದಲ್ಲಿ ಇಟ್ಟು ಅಲ್ವಾ, ಈ ರೀತಿಯಾಗಿ ಕೂಡ ಜನ್ಮ ತಾಳ್ತದೆ. ಅದು ಅದೇ ರೀತಿಯಾಗಿ ಜನ್ಮ ತಾಳ್ಬೇಕು ಅಂತಿದ್ರೆ ಏನು ಮಾಡೋದು? ಅದು ಅದೇ ರೀತಿಯಾಗಿ ಬರಬೇಕು ಅಂತಿದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ಇದೆಲ್ಲ ಅವರವರು ಪಡ್ಕೊಂಡು ಬಂದದ್ದು, ಅವರವರ ಕರ್ಮಕ್ಕೆ ತಕ್ಕ ಹಾಗೆ. ಅವರು ಏನೇನು ಕರ್ಮ ಮಾಡಿದ್ದಾರೆ ಜನ್ಮ ಜನ್ಮದಲ್ಲಿ, ಅದಕ್ಕೆ ತಕ್ಕವಾಗಿ ಅವರವರಿಗೆ ಈ ಭೂಮಿಗೆ ಬರಲಿಕ್ಕೆ ಒಂದೊಂದು ದಾರಿ. ಅದು ಯಾವ ದಾರಿಯಲ್ಲಿ ಬರ್ತಾರೆ ಅದು ಅವರವರ ಪಾಪ ಪುಣ್ಯದ ಮೇಲೆ ನಿಂತಂಥ ವಿಚಾರ. ಇದರಿಂದ ಒಳ್ಳೇದಾಗ್ತದಾ ಕೆಟ್ಟದಾಗ್ತದಾ ಅಂತ ಕೇಳಿದರೆ, ಮನುಷ್ಯನ ಬುದ್ಧಿ ಬೆಳೀತಾ ಹೋಯಿತು. ಈಗಿನ ಕಾಲದಲ್ಲಿ ಇದು ನಾವು ಮಾಡೋದು ಸರಿಯಲ್ಲ ಅಂತ ಹೇಳ್ತೇವೆ. ಮಹಾಭಾರತದಲ್ಲಿ ಕೂಡ ಇಂಥ ಎಲ್ಲ ಈ ಶಸ್ತ್ರಚಿಕಿತ್ಸೆಯನ್ನೆಲ್ಲ ಮಾಡಿದ್ದಾರೆ. ಈ ಟೆಸ್ಟ್ ಟ್ಯೂಬ್ ಬೇಬಿ, ಇನ್ನು ಅನೇಕ ರೀತಿಯ ಎಲ್ಲ ವಿಚಾರವನ್ನು ಮಾಡಿದ್ದಾರೆ. ಈ ಪುರಾಣದಲ್ಲಿ ಇದೆ ಇದು. ಈಗೇನು ಹೊಸತಲ್ಲ. ಈಗ ನಮಗದು ವಿಜ್ಞಾನ ರೂಪವಾಗಿ ಇದೆಲ್ಲ ನೋಡುವಾಗ ಹೊಸತು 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 ಅಂತ ಅನಿಸ್ತದೆ, ತಪ್ಪು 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 ಅಂತ ಅನಿಸ್ತದೆ. ಇಲ್ಲಿ ಯಾವುದು ತಪ್ಪು ಯಾವುದು ಸರಿ? ಅವನವನ ಪಾಪವು, ಅವನವನ ಪುಣ್ಯವು, ಅವನವನ ಕರ್ಮವು, ಅವನವನ ಋಣವು ಅದು ಅವನವನಿಗೆ ಇರ್ತದೆ. ಅದರಲ್ಲಿ ಅವನು ಸರಿಯಲ್ಲಿ ಮಾಡಿಕೊಂಡು ಒಳ್ಳೆಯದನ್ನು ನೋಡಿಕೊಂಡು 10 ಜನರಿಗೆ ಒಳಿತು ಮಾಡಿಕೊಂಡು ಹೋದರೆ ಸಾಕು.
ಒಂದು ವಿಚಾರ. ಇನ್ನೊಂದು ಸೂಕ್ಷ್ಮವಾಗಿ ಹೇಳಬೇಕು ಅಂತ ಆದರೆ, ಪ್ರಕೃತಿ ದತ್ತವಾಗಿ ಜನನವಾಗುವ ಒಂದು ಮಗುವಿಗೂ ಇನ್ನು ಸಿಸೇರಿಯನ್ ಮತ್ತೆ ಇನ್ನು ಅನೇಕ ರೀತಿಯಲ್ಲಿ ಆ ಸಮಯವನ್ನು ನೋಡಿ ಈ ಪ್ರಪಂಚಕ್ಕೆ ಒಂದು ಮಗುವನ್ನು ಬರಮಾಡಿಸ್ತಾರೆ ಅವರವರ ಟೈಮಿಗೆ ತಕ್ಕವಾಗಿ, ಆ ನಕ್ಷತ್ರ ರಾಶಿ ಎಲ್ಲ ವಿಚಾರವನ್ನು ನೋಡಿ. ಇಂಥ ಮಕ್ಕಳು ಸ್ವಲ್ಪ ಕೃತಕವಾಗಿರ್ತಾರೆ. ಕೃತಕ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ಪೆಷಲ್ ಪವರ್ನವರಾಗಿರ್ತಾರೆ ಯಾವುದೋ ಒಂದು ರೀತಿಯಲ್ಲಿ. ಇವರನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇವರು ಹೇಳಿದ್ದೇ ನಡಿಬೇಕು ಅಂತ ಒಂದು ಶಕ್ತಿ ಇವರಿಗೆ ಬರುವಾಗಲೇ ಒಂದು ಪ್ರಕೃತಿಯಿಂದ ಸಿಕ್ಕಿರ್ತದೆ. ಆದ ಕಾರಣ ಹೇಳುದು, ಒಂದು ರೀತಿಯ ಪ್ರಕೃತಿಯಲ್ಲಿ ಒಂದು ಕೃತಕವಾದ ಸೃಷ್ಟಿ ಇದು. ಪ್ರಕೃತಿ ಬೇಕೇ, ಪ್ರಕೃತಿ ಇಲ್ಲದೆ ಆಗೋದಿಲ್ಲ. ಅದರಲ್ಲಿ ಒಂದು ಕೃತಕವಾಗಿ ಸೃಷ್ಟಿಯಾಗೋದು. ಆಗ ಆತ್ಮ ಡಿಸೈಡ್ ಮಾಡುತ್ತಾನೆ ಅದು, ನಾನು ಹೀಗೆ ಬರಬೇಕು ಅಂತೇಳಿ. ಆಗ ಹೀಗೆ ಬರಬೇಕು ಅಂತೇಳಿದ್ರೆ ಅಮ್ಮನ ಒಂದು ಗರ್ಭವನ್ನು, ಅಮ್ಮನ ಒಂದು ಹೊಟ್ಟೆಯಿಂದ ಸೀಡಿ ಬರಬೇಕು ಅಂತ ಆದ್ರೆ, ಸಿಸೇರಿಯನ್ ಮಾಡಿ ಬರಬೇಕು ಅಂತ ಆದ್ರೆ, ಅದು ಆತ್ಮ ಡಿಸೈಡ್ ಮಾಡಿದ್ದಾನೆ, ನಾನು ಬರುವಾಗ ಹೀಗೆ ಬರ್ಬೇಕು, ಈ ನೋವನ್ನು ಕೊಡ್ಲೇಬೇಕು ಇವಳಿಗೆ ಅಂತೇಳಿ. ಆಗ ಆತ್ಮ ಬರುವಾಗಲೇ ಅಂತ ಒಂದು ಶಕ್ತಿಯನ್ನು ಪಡ್ಕೊಂಡು ಬರ್ತದಲ್ಲ. ಒಂದು ವಿಷಯ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದ್ರೆ, ಈಗಿನ ಕಾಲದ ಎಲ್ಲ ಟೆಕ್ನಾಲಜಿಗಳು, ಈಗಿನ ಕಾಲದ ಆಹಾರಗಳು ಸಾವಿರಾರು ರೀತಿಯಲ್ಲಿ ಇದೆ ಅಲ್ವಾ? ಇದರಿಂದ ಯಾರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆರೋಗ್ಯವೂ ಸರಿ ಇಲ್ಲ, ಸಾವಿರ ರೀತಿಯ ಕಾಯಿಲೆಗಳು. ಇಂದಿನ ಕಾಲದಲ್ಲಿ ಶಾರೀರಿಕ ಕ್ರಿಯೆಗಳಿಲ್ಲ, ಒಂದು 10 ಕಿಲೋಮೀಟರ್ ನಡೀಲಿಕ್ಕೂ ಆಗುದಿಲ್ಲ, ಒಂದು 5 ಫ್ಲೋರ್ 5 ಮಾಳಿಗೆ ಹತ್ತಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಒಂದು ಕಾಡು ಗುಡ್ಡೆ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಶಾರೀರಿಕ ಕ್ರಿಯೆ ಎಂಬುದೇ ಇಲ್ಲ ಈಗ. ಇಂಥ ಸಮಯದಲ್ಲೆಲ್ಲ ಹೇಗೆ ನಾನು ಕೇಳೋದು? ಇಂಥ ಸಮಯದಲ್ಲೆಲ್ಲ ಶಾರೀರಿಕ ಕ್ರಿಯೆ ಇಲ್ಲದಿದ್ದರೆ ಅನೇಕ ರೀತಿಯಲ್ಲಿ ನಮ್ಮ ಋಷಿಮುನಿಗಳೆಲ್ಲ ಹೇಳಿದ್ರು. ಏನು ಹೇಳಿದ್ರು? ಹೆಣ್ಣು ಮಕ್ಕಳು ಯಾವತ್ತಿದ್ರು ಬೈತಲೆ ಅಂತ ಹೇಳಿದ್ರೆ ತಲೆ ಬಾಚುವಾಗ ಇಲ್ಲೊಂದು ಬೈತಲೆ ಹಾಕಿ ಬಾಚಬೇಕು. ಯಾಕೆ ಬೇಕಾಗಿ ಅದು ಹೇಳಿದ್ದು? ಅದರಲ್ಲಿ ಸೈನ್ಸ್ ಇದೆ. ಆ ಬೈತಲೆ ಹಾಕಿ ಬಾಚುವುದರಿಂದ ಹೆಣ್ಣು ಮಕ್ಕಳ ಗರ್ಭಕೋಶದಲ್ಲಿರುವ ಅನೇಕ ವಿಚಾರಗಳು, ಏನಾದರೂ ಲೋಪದೋಷಗಳಿದ್ರೆ ಅದೆಲ್ಲವೂ ತನ್ನಿಂತಾನಾಗಿ ಅದು ಸರಿಯಾಗ್ತದೆ. ಸೂರ್ಯನ ಕಿರಣವೆಂಬುದು ಹೆಣ್ಣು ಮಕ್ಕಳ ಈ ಸ್ಥಳಕ್ಕೆ ಬೀಳಲಿಕ್ಕೆ ಅದೊಂದು ಬಹಳ ಮುಖ್ಯವಾದ ಒಂದು ಸ್ಥಿತಿ. ಅದಷ್ಟು ಸೂಕ್ಷ್ಮವಾಗಿ ಹೋಗ್ತದೆ.
ಗರ್ಭಕ್ಕೆ ಸಂಬಂಧಪಟ್ಟ ಯಾವುದೇ ವ್ಯಾಧಿಗಳಿರುವುದಿಲ್ಲ. ಅದಲ್ಲದೆ ನಮ್ಮ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಬುದ್ಧಿಶಕ್ತಿ ಜಾಸ್ತಿ. ಅದು ಭಗವಂತನೇ ವರಪ್ರಸಾದವಾಗಿ ಕೊಟ್ಟಂಥ ವಿಚಾರ, ಪ್ರಕೃತಿಯಿಂದಲೇ ಸಿಕ್ಕಿದಂಥ ವಿಚಾರ. ಆದ ಕಾರಣ ಅವರು ಹೆಣ್ಣು ಮಕ್ಕಳು ಆ ರೀತಿಯಾಗಿ ಜಡೆ ಕಟ್ಟುವುದರಿಂದ, ಎರಡು ಜಡೆ ಕಟ್ಟುವುದರಿಂದ ಏನಾಗ್ತದೆ ಅಂತ ಹೇಳಿದರೆ ಅವರ ಲೆಫ್ಟ್ ರೈಟ್ ಬ್ರೈನ್ ಎರಡು ಸರಿಯಾದ ಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇರ್ತದೆ. ಇದು ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಕೂಡ ಕಟ್ತಾ ಇರ್ತಾರೆ ಮನೆಯಲ್ಲಿ. ಈಗೆಲ್ಲದೆಲ್ಲ ಫ್ಯಾಷನ್ ಆಗಿ ಹೋಗಿದೆ ಅಲ್ವ, ಯಾರು ಕೂಡ ಹಾಗೆ ಇಲ್ಲಲ್ಲ. ಆಗಿರುವಾಗ ಮತ್ತೆ ಈಗ ಹೇಗೆ ನಾರ್ಮಲ್ ಡೆಲಿವರಿ ಆಗೋದು? ಡಾಕ್ಟ್ರು ಹೇಳ್ತಾರೆ, ಕೂಡಿದಷ್ಟು ಪ್ರಯತ್ನ ಪಡ್ತಾರೆ, ಆಗುದಿಲ್ಲ, ಏನು ಮಾಡುದು, ಯಾವುದೋ ಒಂದು ರೀತಿಯಲ್ಲಿ ಮಾಡಿಬಿಡಿ, ನನಗೆ ನೋವು ಸಹಿಸ್ಲಿಕ್ಕೆ ಆಗುದಿಲ್ಲ, ಅಯ್ಯೋ ನನಗೆ ಬೇಡ ಎಲ್ಲ ಆದ ನಂತರ 3 ತಿಂಗಳು 4 ತಿಂಗಳು 5 ತಿಂಗಳಾದ ನಂತರ ಮಕ್ಕಳು ಬೇಡ, ಈ ರೀತಿ ಡೆಲಿವರಿ ಮಾಡ್ಲಿಕ್ಕೆ ಆಗುದಿಲ್ಲ, ಭಯಂಕರ ನೋವಾಗ್ತದಂತೆ, ಹಾಗೆ ಆಗ್ತದಂತೆ, ಹೀಗೆ ಆಗ್ತದಂತೆ, ಇದನ್ನು ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಪೇಯ್ನ್. ಇದಾದ್ರೆ ಗೊತ್ತಾಗುದಿಲ್ಲ ಅಲ್ಲ ಸಿಸೇರಿಯನ್ನಲ್ಲಿ. ಆದ್ರೆ ಆ ಅಮ್ಮನ ನಿಜವಾದ ಸ್ಥಿತಿಯನ್ನು ಆ ಅಮ್ಮ ಅನುಭವಿಸುವುದಿಲ್ಲ ಅಂತ ಹೇಳುದು. ಆ ಅಮ್ಮನ ನಿಜವಾದ ಸ್ಥಿತಿ ಪ್ರಕೃತಿ ದತ್ತವಾಗಿ ಆಗುವ ಒಂದು ಹೆರಿಗೆ, ಪ್ರಕೃತಿ ದತ್ತವಾಗಿ ಆಗುವ ಒಂದು ಡೆಲಿವರಿ, ಆ ಸ್ಥಿತಿಯನ್ನು ಈ ಸಿಸೇರಿಯನ್ ಮಾಡಿ ಮಕ್ಕಳು ಬರ್ತದೆ, ಮಕ್ಕಳನ್ನು ತೆಗಿತಾರೆ ಅಲ್ವಾ? ಆ ಸಿಸೇರಿಯನ್ ಮಾಡಿ ಮಕ್ಕಳನ್ನು ತೆಗೆಯುವವರು ಅಮ್ಮ ಇದ್ದಾರಲ್ವಾ, ಆ ಅಮ್ಮಂದಿರಿಗೆ ಈ ನ್ಯಾಚುರಲ್ ಆದ ಸ್ಥಿತಿಯನ್ನು ಅನುಭವಿಸಿ ಗೊತ್ತಿಲ್ಲ ಅವರಿಗೆ, ಆ ಸ್ಥಿತಿಯೇ ಗೊತ್ತಿಲ್ಲ. ಅದನ್ನು ಅನುಭವಿಸಿದ್ರೆ ಮಾತ್ರ ಅದು ನಿಜವಾಗಿ ಆದ ಒಂದು ಅಮ್ಮನ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಅಂತ ಹೇಳುದು. ಇದೆಲ್ಲ ಯಾವ ರೀತಿ ಬರಬೇಕು, ಕಾಲಗಳು ಅದೇ ಕಾಲಗಳಾದರೂ ಕೂಡ ಈ ಕಾಲಗಳಲ್ಲಿ ಓಡುವ ಬುದ್ಧಿಗಳು ಹೆಚ್ಚುತ್ತಾ ಹೋಗ್ತಾ ಉಂಟು. ಆ ಹೆಚ್ಚುತ್ತಾ ಹೋಗ್ತಾ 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 ಇನ್ನು ಮುಂದೆ ಯಾವ ರೀತಿ ಆಗ್ತದೆ ಅಂತೇಳಿ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇದೆಲ್ಲ ಪ್ರಪಂಚದಲ್ಲಿ ಒಂದು ಕೆಡುಕು ಆಗ್ಬೇಕಲ್ಲ, ಪ್ರಪಂಚ ಯಾವುದೋ ಒಂದು ರೀತಿಯಲ್ಲಿ ಸತ್ಯವನ್ನು ನೋಡ್ಬೇಕಲ್ವ, ಪ್ರಪಂಚದಲ್ಲಿ ಜನಸಂಖ್ಯೆ ಯಾವುದೋ ಒಂದು ರೀತಿಯಲ್ಲಿ ಅಳಿದು ಹೋಗ್ಬೇಕಲ್ವ. ಹೀಗೇ ಹೋದ್ರೆ ಆಗ್ತದ? ಎಲ್ಲದಕ್ಕೂ ದಾರಿ ಬೇಕಲ್ಲ. ಒಂದು ಸತ್ಯಯುಗ ಬರಬೇಕು, ಒಂದು ಸತ್ಯಯುಗ ಬರಬೇಕು ಅಂತೇಳಿ ಒಂದು ದಾರಿ ಬೇಕಲ್ಲ. ಸತ್ಯಯುಗಕ್ಕೆ ಒಂದು ದಾರಿ ಬೇಕು, ಸತ್ಯಯುಗಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಬೇಕು, ಮನುಷ್ಯ ಜನ್ಮವನ್ನು ತಿಳಿಲಿಕ್ಕೆ ಒಂದು ದಾರಿ ಬೇಕು, ಸತ್ಯ ಅಂದ್ರೆ ಎಂತ ತಿಳಿಲಿಕ್ಕೆ ದಾರಿ ಬೇಕು, ಧರ್ಮ ಅಂದ್ರೆ ಎಂತ ತಿಳಿಲಿಕ್ಕೆ ದಾರಿ ಬೇಕು, ಎಲ್ಲದಕ್ಕೊಂದು ದಾರಿ ಬೇಕು. ಆ ದಾರಿಯನ್ನು ಭಗವಂತ ಈ ರೀತಿ ಎಲ್ಲ ತೋರಿಸ್ತಾ ಇದ್ದಾನೆ. ಇದರಲ್ಲಿ ಹೋಗ್ತಾ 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 ಕೊನೆಗೆ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಕೊನೆಗೆ ಎಲ್ಲಿಯೋ 1 2 3 ಸಿಗ್ತದೆ. ಇಷ್ಟೇ ಹೇಳ್ಬೋದು.
ಇದೆಲ್ಲ ನಮ್ಮಿಂದ ತಪ್ಪಿಸ್ಲಿಕ್ಕೆ ಆಗುದಿಲ್ಲ, ಯಾರಿಂದಲೂ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಇದು ಏನು ನಡಿಬೇಕು ಅದು ನಡಿಲೇಬೇಕು ಎಂಬ ಸತ್ಯವನ್ನು ತಿಳಿಯಿರಿ. ಅರ್ಥ ಆಗ್ತಾ ಹೇಳುದು? ಶುಭವಾಗಲಿ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.